ಸಾಮಾನ್ಯವಾಗಿ ಅಧಿಕ ಪ್ರಮಾಣದ ವೋಲ್ಟೇಜ್ ಕರೆಂಟ್ ಮನುಷ್ಯನಿಗೆ ತಗುಲಿದ್ರೆ ಮನುಷ್ಯ ಸಾವನ್ನಪ್ತಾನೆ ಅನ್ನೋ ಸಂಗತಿ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಆಶ್ಚರ್ಯ ಅನ್ನೋ ಥರ ಕರೆಂಟನ್ನು ನಾಲಿಗೆಯಲ್ಲಿ ಇಟ್ಟುಕೊಂಡ್ರು ಸಹ ಕಿಂಚಿತ್ತೂ ತೊಂದರೆಗೆ ಒಳಗಾಗದೆ ದೇಹದಿಂದ ವಿದ್ಯುತ್ತನ್ನು ಉತ್ಪತ್ತಿ ಮಾಡೋ ವ್ಯಕ್ತಿ ಬಗ್ಗೆ ನಿಮಗೆ ಗೊತ್ತಾ? ಮತ್ತು 1632ರಲ್ಲಿ ನಿರ್ಮಾಣವಾದ ತಾಜ್ ಮಹಲ್ಗೆ 3 ಕೋಟಿ 20 ಲಕ್ಷದಷ್ಟು ಹಣ ಖರ್ಚಾಗಿತ್ತು ಅನ್ನೋ ಸಂಗತಿ ಬಗ್ಗೆ ನೀವು ಕೇಳಿರ್ಬೋದು. ಅದೇ ಪ್ರಸ್ತುತ ಈಗ ತಾಜ್ ಮಹಲ್ ಅನ್ನ ಬಿಲ್ಡ್ ಮಾಡೋದಕ್ಕೆ ಎಷ್ಟು ಕೋಟಿ ಹಣ ಖರ್ಚಾಗುತ್ತೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ಸೂರ್ಯನ ದಿಕ್ಕಿನೆಡೆಗೆ ಮುಖ ಮಾಡಿ ನಿಲ್ಲೋ ಏಕೈಕ ಫ್ಲವರ್ ಅಂದ್ರೆ ಅದು ಸನ್ಫ್ಲವರ್ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದರೆ ಇದೇ ರೀತಿ ಮಾಡೋ ಆಟೋಮೆಟಿಕ್ ಸನ್ಫ್ಲವರ್ ಸೋಲಾರ್ ಬಗ್ಗೆ ನಿಮಗೆ ಗೊತ್ತಾ? ಮತ್ತು ಸ್ಪೇನ್ ದೇಶದ ರಾಷ್ಟ್ರಗೀತೆಗಿರೋ ಪ್ರತ್ಯೇಕತೆ ಬಗ್ಗೆ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಿ. ಹಾಗೂ ಆಗಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣೋ ಈ ಫ್ಲೈಯಿಂಗ್ ಕಾರ್ಸ್ ನಿಜಕ್ಕೂ ಇದೆಯಾ ಅಥವಾ ಇಲ್ವಾ? ಅಷ್ಟೇ ಅಲ್ಲದೆ ನೀವು ಬ್ಯುಸಿಯಾಗಿದ್ದಾಗ ಅನ್ಯರಿಗೆ ಸಂಬೋಧಿಸುವ ವೇಟ್ ಎ ಮೂಮೆಂಟ್ನ ಒಳಾರ್ಥದ ಬಗ್ಗೆ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ಒಂದು ಫ್ಯಾನ್ ಇಲ್ಲ ಒಂದು ಮಿಕ್ಸರ್ ತೆಗೆದುಕೊಳ್ಳೋ ಕರೆಂಟ್ ಮನುಷ್ಯನಿಗೆ ಅಥವಾ ಇನ್ನಾವುದೇ ಪ್ರಾಣಿಗೆ ತಗುಲಿದ್ರೆ ಖಂಡಿತ ಸಾವನ್ನಪ್ಪಬೇಕಾಗುತ್ತೆ. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವ್ಯಕ್ತಿಗೆ ಮಾತ್ರ ಏನೂ ಆಗೋದಿಲ್ವಂತೆ. ಹೌದು, ಅಸಲಿಗೆ ಮಧ್ಯಪ್ರದೇಶ ರಾಜ್ಯಕ್ಕೆ ಸೇರಿದ ಮೋಹನ್ ಅನ್ನೋ ವ್ಯಕ್ತಿಗೆ ಎಷ್ಟೇ ಪವರ್ಫುಲ್ ಕರೆಂಟ್ ಆಗಿದ್ರು ಇವರಿಗೆ ಮಾತ್ರ ಕಿಂಚಿತ್ತೂ ಹಾನಿ ಆಗೋದಿಲ್ವಂತೆ. ಅಷ್ಟೇ ಅಲ್ಲದೆ ಆಶ್ಚರ್ಯ ಅಂದ್ರೆ ಈ ವ್ಯಕ್ತಿಯ ದೇಹದಿಂದ ವಿದ್ಯುತ್ ಉತ್ಪತ್ತಿ ಆಗುತ್ತಂತೆ. ಹೌದು, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಈ ವ್ಯಕ್ತಿಯ ದೇಹದಿಂದ 0.25 ಆಂಪಿಯರ್ನಷ್ಟು ವಿದ್ಯುತ್ ಉತ್ಪತ್ತಿಯಿಂದ ಈ ರೀತಿ ಬಲ್ಬ್ ಹಾಗೂ ಮಿಕ್ಸಿಯನ್ನು ಚಲಾಯಿಸಬಹುದಂತೆ. ನಿಜಕ್ಕೂ ಆಶ್ಚರ್ಯಕರ ಅಲ್ವಾ? ಫ್ಯಾಕ್ಟ್ ನಂಬರ್ 2, ಫ್ರೆಂಡ್ಸ್, ನಿಮಗೆ ಸೂರ್ಯಕಾಂತಿ ಹೂವಿನ ಬಗ್ಗೆ ಗೊತ್ತೇ ಇರುತ್ತೆ ಮತ್ತು ಸೂರ್ಯ ಯಾವ ಕಡೆ ಇರ್ತಾನೋ ಆ ಕಡೆಗೆ ಹೂಗಳೆಲ್ಲ ಮುಖ ಮಾಡಿ ನಿಲ್ತವೆ ಅನ್ನೋ ಸಂಗತಿ ಕೂಡ ನಿಮಗೆ ಗೊತ್ತೇ ಇರುತ್ತೆ. ಆದರೆ ನಿಮಗೆ ಸನ್ಫ್ಲವರ್ ಸೋಲಾರ್ ಪ್ಯಾನಲ್ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಸೂರ್ಯಕಾಂತಿ ಹೂಗಳು ಯಾವ ರೀತಿ ಹಿಲಿಯೋಟ್ರಾಪಿಸಮ್ ಪದ್ಧತಿಯಿಂದ ಸೂರ್ಯನ ಕಡೆ ಮುಖ ಮಾಡಿ ನಿಲ್ತಾವೋ ಅದೇ ರೀತಿ ಹಿಲಿಯೋಟ್ರಾಪಿಸಮ್ ಪದ್ಧತಿಯಿಂದ ತಯಾರಿಸಿದ ಸ್ಮಾರ್ಟ್ ಸೋಲಾರ್ ಪ್ಯಾನಲ್ಗಳು ಕೂಡ ಸೂರ್ಯಕಾಂತಿ ಹೂವಿನ ತರ ಸೂರ್ಯಕಿರಣ ಬಂದ ತಕ್ಷಣ ಅವುಗಳ ರೆಕ್ಕೆಯನ್ನು ಬಿಚ್ಚಿ ಈ ರೀತಿ ಸೂರ್ಯನ ಕಡೆ ಮುಖ ಮಾಡಿ ನಿಲ್ತಾವಂತೆ. ಮತ್ತು ನಾರ್ಮಲ್ ಸೋಲಾರ್ ಪ್ಯಾನಲ್ಗಿಂತ ಇದು 40% ಹೆಚ್ಚು ಕರೆಂಟ್ ಉತ್ಪತ್ತಿ ಮಾಡುತ್ತಂತೆ. ಅಷ್ಟೇ ಅಲ್ಲದೆ ಮಳೆ ಬಂದ್ರೆ ಆಟೋಮೆಟಿಕ್ ಆಗಿ ಈ ರೀತಿ ರೆಕ್ಕೆಗಳನ್ನು ಕ್ಲೋಸ್ ಮಾಡಿಕೊಳ್ಳುತ್ತಂತೆ. ಫ್ಯಾಕ್ಟ್ ನಂಬರ್ 3, ವಿಶ್ವದ 7 ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್ ಅನ್ನಾ ಶಹಜಹಾನ್ ತನ್ನ ಪ್ರೇಯಸಿ ನೆನಪಾಗಿ 1632ರಲ್ಲಿ ದುಬಾರಿ ಬೆಲೆಯುಳ್ಳ ಅಮೃತ ಶೈಲಿಯಿಂದ ಈ ರೀತಿಯ ಭವ್ಯ ಮನೋಹರವಾದ ಕಟ್ಟಡವನ್ನು ಕಟ್ಟಿಸ್ತಾನೆ. ಆಶ್ಚರ್ಯಕರ ಸಂಗತಿ ಅಂದರೆ ಆ ಕಾಲದಲ್ಲಿ ಈ ಕಟ್ಟಡದ ನಿರ್ಮಾಣಕ್ಕೆ 3 ಕೋಟಿ 20 ಲಕ್ಷದಷ್ಟು ಹಣ ಖರ್ಚಾಗಿದೆಯಂತೆ. ಮತ್ತು ಈಗ ಈ ರೀತಿಯ ಭವ್ಯ ಕಟ್ಟಡವನ್ನು ಕಟ್ಟೋದಕ್ಕೆ ಏನಿಲ್ಲ ಅಂದ್ರೂ 7,000 ಕೋಟಿಯಷ್ಟು ಹಣ ಖರ್ಚಾಗುತ್ತಂತೆ. ರಿಯಲಿ ಶಾಕಿಂಗ್ ಅಲ್ವಾ? ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number 4, ಭಾರತದ ರಾಷ್ಟ್ರಗೀತೆ ಆಗಲಿ ಅಥವಾ ಇನ್ನಾವುದೇ ದೇಶದ ರಾಷ್ಟ್ರಗೀತೆ ಆಗಲಿ ಅಲ್ಲಿನ ರಾಷ್ಟ್ರೀಯ ಭಾಷೆ ಅಥವಾ ಸ್ಥಳೀಯ ಭಾಷೆಯಲ್ಲಿ ರಚಿತವಾಗಿರುತ್ತೆ. ಮತ್ತು ನಮ್ಮ ಭಾರತದ ವಿಚಾರಕ್ಕೆ ಬಂದರೆ ನಮ್ಮ ರಾಷ್ಟ್ರಗೀತೆ ಸುದೀರ್ಘ 10ರಿಂದ 13 ಸಾಲುಗಳಿಂದ ಕೂಡಿದ್ದು ಬಂಗಾಳ ಭಾಷೆಯಲ್ಲಿ ರಚಿತವಾಗಿದೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಸ್ಪೇನ್ ದೇಶದ ರಾಷ್ಟ್ರಗೀತೆಯಲ್ಲಿ ಯಾವುದೇ ಭಾಷೆಯ ಪದಗಳಾಗಲಿ ಅಥವಾ ಶಬ್ದಗಳಾಗಲಿ ಇಲ್ವಂತೆ. ಬದಲಿಗೆ ಇಡೀ ರಾಷ್ಟ್ರಗೀತೆ ಕೇವಲ ಮ್ಯೂಸಿಕ್ನಿಂದಾನೇ ಕೂಡಿರುತ್ತಂತೆ. ಆದರೆ ಈ ರಾಷ್ಟ್ರಗೀತೆಯನ್ನು ಹಾಡೋದಾದರೂ ಹೇಗೆ ಅನ್ನೋದೇ ತಿಳಿತಾ ಇಲ್ಲ.
ಫ್ಯಾಕ್ಟ್ ನಂಬರ್ 5, ನೀವು ಆಗಾಗ ಸೋಷಿಯಲ್ ಮೀಡಿಯಾಗಳಲ್ಲಿ 2050ರ ಹೊತ್ತಿಗೆ ಈ ರೀತಿ ಹಾರುವ ಕಾರುಗಳು ಲಾಂಚ್ ಆಗ್ತವೆ ಅನ್ನೋ ಸಂಗತಿ ಬಗ್ಗೆ ನೋಡಿಯೇ ಇರ್ತೀರಿ. ಆದರೆ ಈಗ ಒಂದು ಕಾರ್ ಕಂಪನಿ ತಿಳಿಸುವ ಮಾಹಿತಿ ಪ್ರಕಾರ ಹಾರುವ ಕಾರುಗಳು 2050ರ ಒಳಗೆ ಅಲ್ಲ, ಬದಲಿಗೆ 2030ರೊಳಗೆ ಲಾಂಚ್ ಮಾಡ್ತೇವೆ ಅಂತ ತಿಳಿಸಿದೆ. ಹೌದು, ಅಸಲಿಗೆ ಅಮೆರಿಕದ ಬಹುಶ್ರೇಷ್ಠ ಕಾರ್ ಕಂಪನಿಯೊಂದು ನಾವು 2030ರೊಳಗೆ ಫ್ಲೈಯಿಂಗ್ ಕಾರನ್ನು ಲಾಂಚ್ ಮಾಡ್ತೇವೆ ಮತ್ತು ಈ ಕಾರ್ಗೆ ಬೇಕಾದ ಫಾರ್ಮುಲಾ 1 ಈಗಾಗಲೇ ರೆಡಿಯಾಗಿದೆ ಅಂತ ತಿಳಿಸಿದೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಅಟ್ಲೀಸ್ಟ್ 1% ನಾಲೆಜ್ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ಸಪೋರ್ಟ್ ಮಾಡ್ಬೋದು. Thank you for watching friends, have a good day.